ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಧರ್ಮಸ್ಥಳದ ಒಂದು ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟ ಹಾಗೆ ಏನೀಗ ಕಾನೂನಾತ್ಮಕವಾಗಿ ಹೋರಾಟ ನಡೀತಾ ಇದೆ, ಈ ಕಡೆ ಸೋಷಿಯಲ್ ಮೀಡಿಯಾ ಹೋರಾಟ ಕೂಡ ನಡೀತಾ ಇದೆ. ನಾನಿದನ್ನ ತುಂಬಾ ಹತ್ರದಿಂದ ಗಮನಿಸಿದ ಹಾಗೆ ಇಲ್ಲಿ ಹೋರಾಟ ಮಾಡಿ ನ್ಯಾಯ ಕೊಡಿಸ್ತೀವಿ ಅನ್ನೋದಕ್ಕಿಂತ ತಮ್ಮ ಬೇಳೆ ಬೇಯಿಸ್ಕೊಳ್ಳೋರು ತುಂಬಾ ಜನ ಆಗ್ಬಿಟ್ಟಿದ್ದಾರೆ. ಅವನು ಯಾರ ಮೊನ್ನೆ ಒಬ್ಬ ಪಾದಯಾತ್ರೆ ಮಾಡ್ತೀನಿ ಅಂತ ಎಲ್ಲಿಂದಾನೋ ಹೋಗಿ ಅದೆಲ್ಲೋ ಯಾವ್ದೋ ಪ್ಲೇಸ್ಗೆ ಹೋಗಿ ಅದ ನಂತರ ನನ್ ಜೀವ ಬೆದರಿಕೆ ಬರ್ತಾ ಇದೆ ಅಂತೇಳಿ ಅಲ್ಲಿಂದ ವಾಪಸ್ ಬಂದು ಏನೇನೋ ಹುಚ್ಚಾಟಗಳು. ಆಮೇಲೆ ಇನ್ ಕೆಲವರು ಬೇಕಾಬಿಟ್ಟಿ ಹಂಗ್ ಮಾತಾಡ್ತಿದ್ದಾರೆ ಫೇಸ್ಬುಕ್ ಲೈವ್ಗಳು, ಎಲ್ಲೆಲ್ಲೋ ಏನೇನೋ ಮಾತಾಡೋದು, ಕಾನೂನಿನ ವ್ಯಾಪ್ತಿಯನ್ನು ಮೀರಿ ಬಾಯಿಗೆ ಬಂದಂಗೆ ಮಾತಾಡೋದು. ಇದು ಒಂದು ವಿಷಯ. ಯಾಕೆ ಈ ಪ್ರಕರಣಕ್ಕೆ ಇಷ್ಟು ದಿನ ಆದ್ರೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ, ಒಂದು ಆರೋಪಿಗಳು ಬಲಿಷ್ಠರಾಗಿರೋದು, ಆರೋಪ ಮಾಡ್ತಾ ಇರೋರು ಯಾವುದನ್ನು ಪ್ರೂವ್ ಮಾಡದೇ ಇರೋದು, ಇದೇ ಮುಖ್ಯವಾದ ಕಾರಣ ಆಗ್ತದೆ. ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೋ ಆರೋಪ ಪ್ರತ್ಯಾರೋಪ ನಡೀತಿದೆಯಲ್ಲ, ಅದು ಈಗ SIT ಇದೆ. SIT ಮುಂದೆ ಸಾಕ್ಷಿಗಳನ್ನ ಸಬ್ಮಿಟ್ ಮಾಡ್ಬಿಟ್ರೆ ಈ ಒಂದು ಪ್ರಕರಣಕ್ಕೆ ಅಂತಿಮವಾದಂತ ತೆರೆ ಬಿದ್ದು ಬಿಡುತ್ತೆ. ಅದು ಆಗ್ತಾ ಇಲ್ಲ. ಅಂಡ್ ಇನ್ನೊಂದು ವಿಷಯ, ಇದನ್ನ ಎಷ್ಟು ಡ್ರ್ಯಾಗ್ ಮಾಡ್ಕೊಂಡು ಹೋಗ್ತಾರೋ ಅಷ್ಟು ಕೆಲವರಿಗೆ ಬೆನಿಫಿಟ್ ಇದೆ. ನನಗೆ ಗೊತ್ತಿರಂಗೆ, ನನಗೆ ಗೊತ್ತಾಗಿರೋ ಹಾಗೆ ಕೆಲವರಿಗೆ ಬೆನಿಫಿಟ್ ಇದೆ. ನೋಡಿ, ಈಗ ಸಮೀರ್ ಅದ್ರ ಬಗ್ಗೆ ವಿಡಿಯೋ ಮಾಡ್ದ, ಅದೋಕೆ. ಅಲ್ಲಿ ಆತನ ವಿಷಯ ಜಾತಿ, ಆತನ ಧರ್ಮ, ಅದನ್ನ ಅಡ್ಡ ತಂದ್ರು. ಈ ಕಡೆ ಮೊನ್ನೆ ಅಷ್ಟೇ ಕಿರಿಕಿರ್ತಿಯವರು ಒಂದು ವಿಡಿಯೋ ಮಾಡಿದ್ದಾರೆ. ಸೊ ಅದ್ರಲ್ಲಿ ಹೇಳ್ತಾರೆ ಅವರು, ಆತ ಯಾವ್ದೋ ಒಂದು ದರ್ಗಾಕ್ಕೆ ಹೋಗಿದ್ದ, ದುಡ್ಡು ಇಸ್ಕೊಂಡ, ಇನ್ನೇನೋ ಹೇಳ್ತಾರೆ. ಈ ಕಡೆ ಆತ ಒಂದು ಸ್ಪಷ್ಟನೆ ಕೂಡ ಕೊಟ್ಟಿದ್ದಾನೆ. ಇಲ್ಲಿ ಹಿಂಗ ಆಗ್ತಾ ಇದೆ ಅಂತಂದ್ರೆ ಹೋರಾಟದ ಉದ್ದೇಶ ಅನ್ನೋದು ಶುದ್ಧವಾಗಿಲ್ಲ. ಕೆಲವರು ನಿಷ್ಠೆಯಿಂದ ಹೋರಾಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅವ್ರ ಜೊತೆ ಕೆಲವೊಂದಿಷ್ಟು ಕಲಬೆರಕೆಗಳು ಸೇರ್ತಾ ಇದೆ. ಹೆಂಗ್ ನಮ್ KPSC ವಿರುದ್ಧ ಹೋರಾಟ ನಾವು KAS ವಿಚಾರದಲ್ಲಿ ಮಾಡಿದಾಗ ಕೆಲವೊಂದಿಷ್ಟು ಹೋರಾಟ ಶುದ್ಧವಾಗಿ ನಡೀತಾ ಇರುವಾಗ ಕೆಲವು ಕಲಬೆರಕೆಗಳು ಬಂದು ಸೇರ್ಕೊಂಡು ಹೋರಾಟವನ್ನು ಹೆಂಗ್ ಹಾಳು ಮಾಡಿದ್ರು, ಹಂಗಿಲ್ಲ ಆಗ್ತಾ ಇರೋದು. ಏನೋ ಒಂದು ಸ್ಟ್ಯಾಂಡರ್ಡ್ ಆಗಿ ಅವ್ರ ಪಾಡ್ಗೆ ಅವ್ರು ಮಾಡ್ಕೊಂಡು ಹೋಗ್ತಾ ಇರುವಾಗ ಸುಮ್ನೆ ಸುಖ ಸುಮ್ನೆ ಯಾರ್ಯಾರು ಅದರಲ್ಲಿ ಇಂಟರ್ಫಿಯರ್ ಆಗಿ ಏನೇನೋ ಮಾತಾಡ್ಕೊಂಡು ವಿಷಯವನ್ನು ಎಲ್ಲರಿಗೋ ತೆಗೆದುಕೊಂಡು ಹೋಗಿ ಏನೇನೋ ಮಾಡ್ತಾ ಇದ್ದಾರೆ. ಒಂದಂತೂ ಸತ್ಯ, ಯಾವುದೇ ವಿಷಯ ಇರಲಿ, not only in this matter, ಯಾವುದೇ ಪ್ರಕರಣ, ಏನೇ ವಿಚಾರ, ಏನೇ ಅನ್ಯಾಯದ ವಿರುದ್ಧ ಹೋರಾಟ ಮಾಡುವಾಗ ಅಲ್ಲಿರುವಂತ ವ್ಯಕ್ತಿಗಳು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ವ್ಯಕ್ತಿಗಳು ತುಂಬಾ ಪ್ರಾಮಾಣಿಕ ಮತ್ತು ನಿಷ್ಠಾವಂತರಾಗಿರ್ಬೇಕು. ಒಂದು, ಯಾವುದೇ ಆಶಯ ಆಮಿಷಗಳಿಗೆ ಒಳಗಾಗದೆ ಅಂತ ಆಗದೆ ಇರುವಂತವ್ರು ಇರ್ಬೇಕು. ಒಂದು ಹೋರಾಟದ ರೂಪುರೇಷೆ ಸರಿ ಇರಬೇಕು, ಮತ್ತೆ ಹೋರಾಟ ಶುದ್ಧ ಮತ್ತು ಒಳ್ಳೆಯ ಉದ್ದೇಶದಿಂದ ಕೂಡಿರ್ಬೇಕು. ಮನ್ಸಲ್ಲಿ ಸಾವಿರಾರು ಕೆಟ್ಟ ದುರಾಸೆಗಳನ್ನ ಇಟ್ಕೊಂಡು ಹೊರಗಡೆ ಏನೋ ಒಂದ್ ಮಾಡ್ತೀನಿ ನಾನು, ಹಿತ ಹಿತ ಬಯಸ್ತಾ ಇದೀನಿ ಅಂತರ ಆಕ್ಟ್ ಮಾಡಿದ್ರೆ ಅದಕ್ಕೆ ಖಂಡಿತವಾಗಿ ಗೆಲುವು ಸಿಗಲ್ಲ. ನಿನ್ ಮನ್ಸಲ್ಲಿ ಸರಿಯಾಗಿ ನಿಷ್ಠೆಯಿಂದ ಇದ್ದು ನಾನು ಇದ್ರ ಪರವಾಗಿದ್ದೀನಿ ಅಂತ ಬಲಿಷ್ಠವಾಗಿ ನಿಂತಾಗ ಮಾತ್ರ ಅದಕ್ಕೆ ಗೆಲುವಾಗುತ್ತೆ. ಸೊ ಹಂಗೆ ರಾಜ್ಯದ ಜನತೆಯಲ್ಲಿ ನನ್ನ ಮನವಿ ಏನು, ತುಂಬಾ ಜನ ನನ್ನ ವಿಡಿಯೋಸ್ ಕೂಡ ನೋಡ್ತಾ ಇರ್ತಾರೆ, ಏನು ಅಂದ್ರೆ ಒಂದು ವಿಷಯವನ್ನ ನಿಮ್ಮ ವಿವೇಚನಾ ಶಕ್ತಿಯನ್ನ ಇಟ್ಕೊಂಡು ವಿಚಾರಿಸಿ ನೋಡಿ, ಇದು ಯಾವ ರೀತಿ ಸರಿ ಅನ್ಸುತ್ತೆ, ಯಾವ ರೀತಿ ತಪ್ಪು ಅನ್ಸುತ್ತೆ. Because ವಿವೇಚನಾ ಶಕ್ತಿ ಪ್ರತಿಯೊಬ್ಬರಿಗೂ ದೇವರು ಕೊಟ್ಟಿದ್ದಾನೆ. ನೀವು ವಿಚಾರ ಮಾಡದೆ ನಿರ್ಧಾರಕ್ಕೆ ಬರುವಂತದ್ದು ದೊಡ್ಡ ತಪ್ಪು. ಕೆಲವರು ನೋಡ್ತಾ ಇರ್ತೀನಿ ನಾನು ನನ್ನ ವಿಡಿಯೋದಲ್ಲಿ, ಬರೀ ಜಸ್ಟ್ ತಮ್ಮಲ್ಲಿ ನೋಡಿ ಕಮೆಂಟ್ ಹಾಕ್ಬಿಟ್ಟಿರ್ತಾರೆ, ಆ ವಿಡಿಯೋದಲ್ಲಿ ಏನಿದೆ, ಏನ್ ಮಾತಾಡಿದೀನಿ, ಏನ್ ವಿಷಯ ಅನ್ನೋದು ಕೂಡ ಅವ್ರು ತಿಳ್ಕೊಳ್ಳೋಷ್ಟು ಪೇಷನ್ಸು ಇರಲ್ಲ. ಸೊ ಇದನ್ನ ಫಸ್ಟ್ ನೀವು ಬೆಳೆಸ್ಕೊಳ್ಳಿ. ಯಾವುದೇ ವಿಷಯ ಇರಲಿ, ಅದ್ರ ಬಗ್ಗೆ ಪರಿಪೂರ್ಣವಾಗಿ ತಿಳ್ಕೊಂಡ ಮೇಲೆ ಮಾತಾಡಿದಾಗ ಅದಕ್ಕೊಂದು ಅರ್ಥ ಬರುತ್ತೆ. ಈಗ ಸುವರ್ಣ ನ್ಯೂಸ್ ನ ಡಿಬೇಟ್ ಅಲ್ಲಿ ಒಬ್ರು ವಕೀಲರು ಬಂದಿದ್ರು ಸುಪ್ರೀಂ ಕೋರ್ಟ್, KV Dhananjay ಅಂತೇಳಿ. ಅವ್ರು ಅದ್ರ ಬಗ್ಗೆ ಮಾತಾಡುವಾಗ ಅಜಿತ್ ಅವರು ಅವ್ರನ್ನ ಒಂದ್ ಪ್ರಶ್ನೆ ಕೇಳ್ತಾರೆ. ಅಜಿತ್ ಹನುಮಕ್ಕನವರು, ಈ ಪ್ರಕರಣದಲ್ಲಿ ಇಂಥವರೇ ಆರೋಪಿಗಳನ್ನ ಹೇಳೋದಕ್ಕೆ ಆಗತ್ತಾ ನಿಮ್ ಕೈಲಿ? ಅವ್ರು ಹೇಳ್ತಾರೆ, ಇಂಥವರೇ ಆರೋಪಿಗಳನ್ನ ಹೇಳೋದಕ್ಕೆ ಯಾವ ಸಾಕ್ಷಿಗಳು ಸಿಕ್ಕಿಲ್ಲ ಅಂತ. ಅಂದ್ರೆ ಅದು ಹೆಂಗಿತ್ತು ಅಂತಂದ್ರೆ, ನೇರವಾಗಿ ಅವ್ರ ಮೇಲೆ ಹೇಳ್ದಂಗೂ ಇಲ್ಲ, ಆರೋಪಿಗಳು ಅಲ್ಲ ಅಂತಾನು ಹೇಳ್ದಂಗಲ್ಲ, ಬುದ್ಧಿವಂತಿಕೆಯನ್ನ ಉತ್ತರ ಕೊಟ್ಟಿರೋ. ಇನ್ ಕೆಲವರು ಫೇಸ್ಬುಕ್ ಲೈವ್ ಅಲ್ಲಿ ಬಂದು ಸುಖ ಸುಮ್ನೆ ಅವರೇ ಆರೋಪಿಗಳು, ಇವರೇ ಆರೋಪಿಗಳು, ಆರೋಪಿಗಳು ಅವರೇ ಅಂತ ಇಡೀ ಜಗತ್ತಿಗೆ ಗೊತ್ತಿದೆ, ಆದ್ರೆ ಸಾಕ್ಷಿಗಳಿಲ್ಲ. ಇವರೆಲ್ಲ ಹಿಂಗ್ ಮಾಡಿ ಮಾಡಿನೇ ಸಾಕ್ಷಿಗಳನ್ನ ನಾಶ ಮಾಡಾಕ್ಬಿಟ್ಟಿದ್ದಾರೆ. ಇವರೆಲ್ಲ ಹೆಂಗಾಗ್ತಿದೆ ಈ ವಿಷಯ ಅಂತಂದ್ರೆ, day by day, day by day updates ಇವರೇ ಕುತ್ಕೊಂಡು ಕೊಡ್ತಾ ಇದ್ದಂಗೆ ಇದೆ ಅವ್ರಿಗೆ. ಸೊ ಅದಕ್ಕೆ ಯಾವುದೇ ಒಂದು ಹೋರಾಟ, ಯಾವುದೇ ಒಂದು ಪ್ರಕ್ರಿಯೆ ಏನೇ ಆದ್ರೂ ಕೂಡ ಕಂಪ್ಲೀಟ್ ಆಗಿ ಪರಿಪೂರ್ಣವಾಗಿ ಸದುದ್ದೇಶ ಇರುವ ಜನರ ಕೈಯಲ್ಲಿ ಇರಬೇಕು. ಹಂಗಾದ್ರೆ ಮಾತ್ರ ಅದಕ್ಕೆ ಗೆಲುವು ಸಿಗುತ್ತೆ. ಎಕ್ಸಾಂಪಲ್ ಹೇಳ, ನಾನೇ KS ವಿಚಾರದ ಬಗ್ಗೆ ನಾನೇ ಹಲವಾರು ಅಪ್ಡೇಟ್ಸ್ ಕೊಡ್ತಾ ಇದ್ದೆ. ಸೊ ಆ ಸಂದರ್ಭದಲ್ಲಿ ಏನಾಗ್ತಿತ್ತು, ನನ್ನಿಂದನೋ ಅಥವಾ ಇನ್ ಕೆಲವು ಟೆಲಿಗ್ರಾಮ್ ಗ್ರೂಪ್ಗಳಿಂದನೋ ಎಲ್ಲಿಂದನೋ ಮ್ಯಾಟರ್ ಲೀಕ್ ಆಗ್ಬಿಡ್ತಿತ್ತೇನೋ ಆಗಿದೆ. ಒಂದೊಂದು ಸಮ್ ಟೈಮ್ಸ್ ಏನೋ ಒಂದು ವಿಷಯ ಹೊರಗಡೆ ಹೋಗ್ಬಿಡ್ತಿತ್ತು, ಅದು ಅವ್ರಿಗೆ ಈಸಿಯಾಗಿ ಸಿಕ್ಬಿಡ್ತು. ಬಟ್ ನಮ್ಮ ಉದ್ದೇಶ ಏನಿತ್ತು, ಅದನ್ನ ಕೆಲವ್ರಿಗೆ ತಲುಪಿಸೋದು. ಬಟ್ ಮಧು ಅವರ ಪ್ರಕರಣದಲ್ಲಿ ಹಂಗಿರ್ಲಿಲ್ಲ. ಅದು KAT ಇಂದ ಆರ್ಡರ್ ಆಗೋವರೆಗೂ ಏನು ಅಂತಾನೆ ಗೊತ್ತಿರಲಿಲ್ಲ. ಈವನ್ ಈಗ ಹೈಕೋರ್ಟ್ ಕೂಡ ಅಷ್ಟೇ, ಅದೇನು ವಿಷಯ ಹೊರಗೆ ಬರಲ್ಲ. ಹಂಗಾಗಿ ಅದಕ್ಕೆ ಪರಿಪೂರ್ಣವಾದ ಗೆಲುವು ಸಿಕ್ತು. ಹಂಗೆ ನಾವೇನೇ ವಿಷಯ ಇದ್ರೆ ಎಷ್ಟು ಗೌಪ್ಯತೆಯಿಂದ ಕಾಪಾಡ್ಕೊಂಡು ಹೋಗ್ತೀವಿ ಅಷ್ಟು ಅದು ಪರಿಪೂರ್ಣವಾಗಿ ಯಶಸ್ಸನ್ನ ಕಾಣುತ್ತೆ ಅಂತ ಹೇಳ್ತಾ ಧನ್ಯವಾದ.